ಆ, ನಮಸ್ಕಾರ. ನೋಡಿ, ಇಲ್ಲೊಂದು ನಮ್ಮ ಯಾತ್ರಿ ಇದೆ. ನಮ್ಮ ಇವರು ಅಣ್ಣ ಒಂಚೂರು ಕಿದಾಕಣ, ನಮ್ಮ ಯಾತ್ರಿ ಇದು ಕಿದಾಕಣ, ಬೇವರ್ಸಿ ನನ್ನ ಮಕ್ಕಳು.
ಅದು ನನ್ನ ಲಿವೆಲ್ ಅಣ್ಣ.
ಈ ಸ್ಟಿಕ್ಕರು.
ಸ್ಟಿಕ್ಕರ?
ಹ್ಞೂ, ಇನ್ನೇನು ಇನ್ನೇನಿಲ್ಲ ಅಣ್ಣ, ಕಿತಾಕಣ. ನಾವು ನಾವು ಚಾಲಕರಾಗಿ ಇವ್ರಿಗೆ ಸಪೋರ್ಟ್ ಕೊಟ್ರೆ ಇವ್ರು ಬಂದು ನಮ್ಮ ಮೇಲೆ ಹತ್ತಾರೆ ಟೂ ವೀಲರ್.
ಕಲೆಕ್ಷನ್ ಕೊಡ್ಸಿರೋದು ಗಾಡಿ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹಾಂ, ಕಿತಾಕಣ. ಕಿತಾಕಣ, ಇದು ಕಿತಾಕಣ. ಇಲ್ಲೊಂದು ಐತ್ ನೋಡಿ, ಅವರಪ್ಪ ಬಂಡವಾಳ ಕೊಟ್ಟಿರೋಂಗೆ ಗಾಡಿ ಮೇಲೆ ಸ್ಟಿಕ್ಕರ್ ಹಾಕ್ತಾನೆ ನೋಡಿ ಬೋಳಿ ಮಗ.
ಏ, ಅದು ಇದು.
ಯಾಕಂದ್ರೆ ಹಾ ಬಂಡವಾಳ ಹಾಕೋದು ಆಟೋ ಚಾಲಕರು. ಹಾ ನಮ್ಮ ಮನೆ ದುಡ್ಡುಗಳು ತಂದು ನಾವು ಕೊಟ್ಟು ನಾವು ಆಟೋ ತಗೊಳ್ಳೋದು. ಅದಕ್ಕೆ ಅವನ್ ಸ್ಟಿಕ್ಕರ್ ಯಾಕೆ ಹಾಕೊಂಡು ಮೆರೆಸ್ಬೇಕು? ಅದು ಏನು ಒಳ್ಳೆ ಸಂಸ್ಥೆನಾ ಚಾಲಕರಿಗೆ ಅವ್ನು ಮಾಡಿರುವಂತ?
ಆಸೆ ಇಲ್ಲ.
ಹಾ?
ನನ್ನ ಹತ್ರ ಇಲ್ವೇ ಇಲ್ಲ.
ನಾವು ಎಲ್ಲ ಡಿಲೀಟ್ ಮಾಡಿದೀವಿ.